ಎಲ್ರಿಗೂ ನಮಸ್ತೆ. ನಾನಿವತ್ತು ಅಕ್ಕಿ ಹಿಟ್ಟು ಉಪಯೋಗಿಸ್ಕೊಂಡ್ಬಿಟ್ಟು ಒಂದು ಡಿಫ್ರೆಂಟಾಗಿರೋ ಸ್ನ್ಯಾಕ್ಸ್ ಮಾಡೋಣ. ಹೆಲ್ದಿನೂ ಹೌದು, ಅಷ್ಟೇ ಟೇಸ್ಟು ಇರುತ್ತೆ. ಎಷ್ಟು ದಿನ ಬೇಕಾದರೂ ಇಟ್ಕೊಂಡು ತಿನ್ನೋಂಥ ಒಂದು ಸ್ನ್ಯಾಕ್ಸು. ಅದಕ್ಕೆ ಇಲ್ಲಿ ಒಂದು ದೊಡ್ಡ ಬಟ್ಲು ಅಕ್ಕಿ ಹಿಟ್ಟಿದೆ. ಅದಕ್ಕೆ ಸ್ವಲ್ಪ ಕಾಲು ಬಟ್ಲು ಹುರ್ಗಡ್ಲೆ, ಕರಿಬೇವು, ಒಂದು 5-8 ಹಸಿರು ಒಣಮೆಣಸಿನ್ಕಾಯಿ ಇದೆ, ಸ್ವಲ್ಪ ಇಷ್ಟು ಒಂದು 3-4 ಗಡ್ಡೆ ಬೆಳ್ಳುಳ್ಳಿ, ಬೆಳ್ಳುಳ್ಳಿನೇ ತುಂಬ ಟೇಸ್ಟ್ ಕೊಡೋದು, ಕಾಳು ಮೆಣಸು ಪುಡಿ ಮತ್ತು ಜೀರಿಗೆ ಇದೆ. ಇವಾಗ ಕಡಲೆನ ಹಾಕ್ಕೊಂಬಿಟ್ಟು ನುಣ್ಣಗೆ ಪುಡಿ ಮಾಡ್ಕೊಂಬಿಡೋಣ. ಇವಾಗ ನೈಸ ಪುಡಿ ಮಾಡ್ಕೊಂಡಂದರೆ ತೆಗ್ದುಬಿಡೋಣ ಒಂದು ಬಟ್ಲಿಗೆ. ಒಂದು 5ರಿಂದ 6 ಒಣಮೆಣಸಿನ್ಕಾಯಿನ ತರಿ ತರಿಯಾಗಿ ಪುಡಿ ಮಾಡ್ಕೊಂಬಿಡೋಣ. ಇವಾಗ ಖಾರ ಪುಡಿನೇ ಹಾಕ್ಬೋದು. ಈ ಥರ ತರಿ ತರಿ ಇದ್ದರೆ ಬೀಜ ತಿಂದಾಗ, ಬೀಜ ಸಿಕ್ಕಾಗ ತುಂಬ ಟೇಸ್ಟ್ ಆಗುತ್ತೆ. ಅದಕ್ಕೆ ಈ ತರಿ ತರಿಯ ಪುಡಿ ಮಾಡ್ಕೊಂಡಿದ್ದೀನಿ. ಇವಾಗ ಕಡಲೆ ಹಿಟ್ಟು ಒಂದು ಬಾಣಲೆಗೆ ಹಾಕ್ಕೊಂಬಿಟ್ಟು ಸ್ವಲ್ಪ ರೋಸ್ಟ್ ಮಾಡೋಣ, ಹುರಿಯೋಣ. ಒಂದೆರಡು ನಿಮಿಷ ಡ್ರೈ ರೋಸ್ಟ್ ಮಾಡ್ಕೊಂಬಿಡೋಣ. 2ರಿಂದ 3 ನಿಮಿಷ ಸಣ್ಣೂರಿನಲ್ಲೇ ಫ್ರೈ ಮಾಡಿದ್ದೀನಿ. ಇದು ಹಿಂಗೆ ಮುಟ್ಟಿದರೆ ಸುಡಬೇಕು, ನಮಗೆ ಬಿಸಿ ಆಗಬೇಕು, ಅಷ್ಟು ಫ್ರೈ ಮಾಡಿದರೆ ಸಾಕು. ಇವಾಗ ಇದನ್ನು ಒಂದು ಬಟ್ಲಿಗೆ ತೆಕ್ಕೊಂಬಿಡೋಣ. ಇವಾಗ ಒಂದು ಬಾಣಲೆಗೆ ಅದೇ ಅಕ್ಕಿ ಹಿಟ್ಟು ಏನು ತೊಗೊಂಡಿದ್ವೋ ಅದೇ ಬಟ್ಲಲ್ಲಿ ಒಂದು ಬಟ್ಲು ಮತ್ತು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡೋಣ. ಇನ್ನು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು, ನಾವು ಟೇಸ್ಟಿಗೆ ಕರೆಕ್ಟಾಗಿ ಉಪ್ಪು ಹಾಕಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಮತ್ತು ಹಾಗೆ ಸ್ವಲ್ಪ ಜೀರಿಗೆ ಹಾಕೋಣ. ಜೀರಿಗೆ ಮತ್ತು ಒಂದು ಸ್ಪೂನಿಗಿಂತ ಸ್ವಲ್ಪ ಜಾಸ್ತಿ ತರಿ ತರಿ ಆಗಿರೋ ಕಾಳು ಮೆಣಸು ಪುಡಿ ಮತ್ತು ಇಲ್ಲಿ ಸ್ವಲ್ಪ ಕರಿಬೇವನ್ನು ಈಗಲೇ ಸೇರಿಸ್ಕೊಂಬಿಡೋಣ. ಕರಿಬೇವು ಮತ್ತು ತರಿ ತರಿಯಾಗಿ ಪುಡಿ ಮಾಡಿರೋ ಖಾರದ ಪುಡಿನ ಹಾಕ್ಕೊಂಬಿಡೋಣ. ಸ್ವಲ್ಪ ಹಾಕೋಣ, 1-2 ಸ್ಪೂನ್ ಹಾಕಿದ್ದೀನಿ, ಬೇಕಾಗುತ್ತೆ ಅಕ್ಕಿ ಹಿಟ್ಟಾದ್ರಿಂದ ಸ್ವಲ್ಪ ಖಾರ. ಒಂದು 3 ಸ್ಪೂನ್ ಖಾರ ಪುಡಿ ಹಾಕಿದ್ದೀನಿ. ಸ್ವಲ್ಪ ಕುದಿ ಬರಲಿ. ಬೆಳ್ಳುಳ್ಳಿ ಇದೆ, ಇದನ್ನು ಸ್ವಲ್ಪ ತರಿ ತರಿಯಾಗಿ ಸಿಪ್ಪೆ ಸಹಿತ ಪುಡಿ ಮಾಡ್ಕೊಂಬಿಡೋಣ. ನೆನೆಸಿದ್ದು ಒಂದು 3 ಸ್ಪೂನು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ಹೆಸರುಬೇಳೆನೂ ಹಾಕ್ಕೋಬೋದು. ಸ್ವಲ್ಪ ನಮಗೆ ಕುದಿ ಬರಲಿ. ಇದು ಜರಡಿ ಹಿಡ್ದಿರೋ ಹಿಟ್ಟು. ಇದು ನುಣ್ಣಗೆ ತುಂಬ ನಯಸ್ಸಾಗಿ ಪುಡಿ ಮಾಡಿರೋದ್ರಿಂದ ಕಡಲೆ ಹಿಟ್ಟೇನು ಜರಡಿ ಹಿಡಿಯೋದು ಬೇಡ. ಎರಡನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇವಾಗ ಕುದಿ ಬಂದಿದೆ, ಒಂದು ಸಲ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ನೀರನ್ನು ಟೇಸ್ಟ್ ನೋಡ್ಬೋದು, ಉಪ್ಪು ಎಲ್ಲ ಕರೆಕ್ಟ್ ಇದೆಯೇನೋ. ಕರೆಕ್ಟಾಗಿದೆ. ಅದಕ್ಕೆ ನಾನಿವಾಗ ಮಿಕ್ಸ್ ಮಾಡ್ತಾ ಅಕ್ಕಿ ಹಿಟ್ಟು ಹಾಕ್ಕೊಂಬಿಡೋಣ.
ಗಂಟೇನಾಗಲ್ಲ, ಚೆನ್ನಾಗಿ ಕೂಡ್ಸೋಣ. ನೀರು ನಮಗೆ ಕರೆಕ್ಟ್ ಆಗ್ತದೆ. ಎಷ್ಟು ಬೇಕಂದ್ರೆ ನಾವು ತಣ್ಣೀರು ಹಾಕ್ಕೊಂಡು ಕಲಿಸ್ಕೋಬೋದು. ತುಂಬ ನೀರು ಕುದಿಲೂಬಾರ್ದು, ಕರೆಕ್ಟ್ ಇದೆ. ಇವಾಗ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡೋಣ. ಇವಾಗ ಏನು ನಾವು ಬೆಳ್ಳುಳ್ಳಿನ ಸಿಪ್ಪೆ ಸಹಿತ ತರಿ ತರಿಯ ಪುಡಿ ಮಾಡ್ಕೊಂಡಿದ್ವು, ಅದನ್ನು ಹಾಕೋಣ. ಇದೇ ತುಂಬ ಟೇಸ್ಟ್ ಕೊಡುತ್ತೆ, ಘಮ ತುಂಬ ಚೆನ್ನಾಗಿರುತ್ತೆ ಬೆಳ್ಳುಳ್ಳಿದು. ಹಾಕಿಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡೋಣ. ಇವಾಗ ಎಲ್ಲ ಗ್ಯಾಸ್ ಕರೆಕ್ಟಾಗಿ ಮಿಕ್ಸ್ ಮಾಡಿದ್ದೀನಿ. ಗ್ಯಾಸ್ ಆಫ್ ಮಾಡಿಬಿಟ್ಟು ಪ್ಲೇಟ್ ಮುಚ್ಚಿ ಒಂದು 5ರಿಂದ 6 ನಿಮಿಷ ಬಿಟ್ಬಿಡೋಣ. ಇವಾಗ 8ರಿಂದ 10 ನಿಮಿಷ ಬಿಟ್ಟಿದ್ದೆ, ಸ್ವಲ್ಪ ಮಾಗಿದೆ ಚೆನ್ನಾಗಿ. ಇದು ಬೇರೆದಕ್ಕಾದರೂ ಹಾಕಿಬೋದು, ಇದ್ರಾಗೇ ಮಿಕ್ಸ್ ಮಾಡ್ಬೋದು. ನಾನು ಇದ್ರಾಗೇ ಇನ್ನೊಂದು ಸಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಇನ್ನು ಬಿಸಿನೇ ಇದೆ. ನಾವು ಸ್ವಲ್ಪ ಸ್ವಲ್ಪ ತಣ್ಣೀರು ಹಾಕ್ಕೊಂಬಿಟ್ಟು ಚೆನ್ನಾಗಿ ಕಲಿಸ್ಕೊಂಬಿಡೋಣ. ಪೂರಿ ಹಿಟ್ಟಿನ ಅದಕ್ಕೇ ಕಲಿಸ್ಕೊಂಬಿಡೋಣ. ಇದು ನೀರು ಕುದಿಯೋಕ್ಕಿಟ್ಟಾಗ ಬೆಣ್ಣೆ ಅಥವಾ ಸ್ವಲ್ಪ ಎಣ್ಣೆ ಹಾಕ್ಕೋಬೋದು, ಇನ್ನೂ ಚೆನ್ನಾಗಿ ಗರಿ ಗರಿ ಬರುತ್ತೆ. ಚೆನ್ನಾಗಿ ಕಲಿಸ್ಕೊಂಬಿಡೋಣ. ಇವಾಗ ಚೆನ್ನಾಗಿ ಸ್ವಲ್ಪ ಸ್ವಲ್ಪನೇ ನೀರು ಚಿಮ್ಸ್ಕೊಂಬಿಟ್ಟು ನಾನು ಪೂರಿ ಹಿಟ್ಟಿನ ಹದಕ್ಕೇ ಕಲಿಸ್ಕೊಂಡಿದ್ದೀನಿ. ಇದು ಕರೆಕ್ಟ್ ಹದಕ್ಕಿದೆ. ಇದೆ ಈ ಥರ ನಾವು ಉಂಡೆ ಮಾಡಿದರೆ ಕೈಗೆ ಎಣ್ಣೆ ಹಚ್ಕೊಂಬಿಟ್ಟು ಉಂಡೆ ಮಾಡಿದರೆ ಒತ್ತಿದರೆ ಕರೆಕ್ಟ್ ಇರಬೇಕು. ಇದು ಕರೆಕ್ಟಾಗಿದೆ. ನಾವು ಪೂರಿ ಎಷ್ಟು ಉದ್ದುತ್ತೀವೋ, ನಾವು ಯಾವ ಸೈಜಿಗೆ ಮಾಡ್ತೀವೋ ಆ ಅಳತೆಗೆ ಉಂಡೆ ಮಾಡ್ಕೊಂಬಿಡೋಣ. ಇಷ್ಟನ್ನು ಎಣ್ಣೆ ಕೈಗೆ ಎಣ್ಣೆ ಹಚ್ಕೊಂಬಿಟ್ಟು ಉಂಡೆ ಮಾಡ್ಕೊಳ್ಳೋಣ. ಈ ಒಂದು ಲೆವೆಲಿಗೆ ತೊಗೊಂಡಿದ್ದೀನಿ ಉಂಡೆನ. ಕರೆಕ್ಟ್ ಆಗುತ್ತೆ, ತುಂಬ ದೊಡ್ಡದು ಆಗಲ್ಲ, ಚಿಕ್ಕದು ಆಗಲ್ಲ. ಇಷ್ಟನ್ನು ಇದೇ ಥರ ಉಂಡೆ ಮಾಡ್ಕೊಂಬಿಡೋಣ. ಕೈಗೆ ಎಣ್ಣೆ ಹಚ್ಕೊಂಬಿಟ್ಟು ಈ ಥರ ಎಲ್ಲ ಹಿಟ್ಟನ್ನು ಈ ಥರ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಅಷ್ಟೊತ್ತಿಗೆ ಇಲ್ಲಿ ಈ ಥರ ಯಾವ್ದಾದ್ರು ಒಂದು ಕವರಲ್ಲಿ, ಇವಾಗ ಒಂದು ಕವರಿಗೆ ಎಣ್ಣೆ ಸವರ್ಕೊಂಬಿಟ್ಟು ಒಂದು ಉಂಡೆ ತೊಗೊಂಬಿಡೋಣ. ತಗೊಂಬಿಟ್ಟು ಮೇಲೊಂದು ಕವರ್ ಹಾಕಿ ಒಂಥರ ಪ್ಲೇಟಲ್ಲಿ ಸ್ವಲ್ಪ ತೆಳ್ಳಗೆ, ಎಷ್ಟು ಸಾಧ್ಯನೋ ಅಷ್ಟು ತೆಳ್ಳಗೆ ನಾವು ಒತ್ತೋಣ. ಇವಾಗ ಸಾಕು, ಕರೆಕ್ಟಾಗಿ ಲೆವೆಲ್ಲ ಬಂದಿದೆ. ಇದೇ ಥರ ಒಂದು 10ರಿಂದ 12 ರೆಡಿ ಮಾಡ್ಕೊಂಬಿಡೋಣ. ಇದೇ ಥರ ಎಲ್ಲ ನಾನು ಸ್ವಲ್ಪ ಸುಮಾರು ರೆಡಿ ಮಾಡ್ಕೊಂಡಿದ್ದೀನಿ. ಅರ್ಧಕ್ಕಿಂತ ಜಾಸ್ತಿ ತುಂಬ ಬೇಗನೆ ಬೇಗನೆ ಆಗುತ್ತೆ, ಬೆಂದಿರೋ ಹಿಟ್ಟಾದ್ರಿಂದ. ಇವಾಗ ಕರಿಯೋಣ, ಎಣ್ಣೆನೂ ಕಾದಿದೆ, ಒಂದೊಂದೇ ಕರಿಯೋಣ. ತುಂಬ ಹೈ ಫ್ಲೇಮ್ ಇಲ್ಲ.
ಇವೇನು ಹಿಡಿಯಲ್ಲ. ಈ ಥರ ನಾವು 5-6 ಎಷ್ಟು ಹಿಡಿಯುತ್ತೋ ಬಾಣಲೆ ಅಷ್ಟನ್ನು ಹಾಕ್ಕೊಂಡು ಕರಿಬೋದು. ಕರೀಲಿ ನಮಗೊಂದು ಸೈಡು. ಈಗ ಒಂದು ಸೈಡ್ ಕರೆದಿದೆ, ಟರ್ನ್ ಮಾಡೋಣ. ತುಂಬ ತೆಳ್ಳಗೇನು ಒತ್ಕೊಳೋದು ಬೇಡ, ಮೀಡಿಯಮಾಗಿ ಒತ್ತಿದ್ರೆ ಸಾಕು. ಇಷ್ಟನ್ನು ಟರ್ನ್ ಮಾಡಿ ಇನ್ನೊಂದು ಸೈಡು ಕರಿಯಕ್ಕೆ ಬಿಟ್ಬಿಡೋಣ. ಇವಾಗ ಎರಡು ಸೈಡು ಚೆನ್ನಾಗಿ ಕರೆದಿದೆ, ತೆಕ್ಕೊಂಬಿಡೋಣ. ಈ ಲೆವೆಲಿಗೆ ಕರೆದ್ರೆ ಸಾಕು, ತುಂಬ ಚೆನ್ನಾಗಿ ಕರೆದಿದೆ. ಮತ್ತು ತಣ್ಣಗಾದರೆ ತುಂಬ ಗರಿ ಗರಿ ಅನ್ನುತ್ತೆ. ಇದೇ ಥರ ಎಲ್ಲನೂ ಕರ್ಕೊಂಬಿಡೋಣ.
ಇವಾಗ ಕಂಪ್ಲೀಟಾಗಿ ಕರ್ದಾಗಿದೆ. ತುಂಬ ಗರಿ ಗರಿ ಅನ್ನುತ್ತೆ, ತುಂಬ ಅಷ್ಟೇ ಟೇಸ್ಟ್, ಬಾಯಲ್ಲಿಟ್ಟರೆ ಕರಗುತ್ತೆ. ಎಷ್ಟು ದಿನ ಇಟ್ಕೊಂಡು ಬೇಕಾದ್ರೂ ತಿನ್ಬೋದು, ಅಷ್ಟು ಅದ್ಭುತ ಟೇಸ್ಟು. ಮತ್ತು ಈಸಿ, ಹೆಲ್ದಿನೂ ಹೌದು. ನಮ್ಮ ಮನೆಯಲ್ಲಿರೋ ಅಕ್ಕಿ ಹಿಟ್ಟಲ್ಲೇ ಈ ಥರ ಡಿಫ್ರೆಂಟಾಗಿರೋ ಸ್ನ್ಯಾಕ್ಸು ಮುಟ್ಟಿದ್ರೇ ತುಂಡಾಗುತ್ತೆ, ಅಷ್ಟು ಅದ್ಭುತ. ಇನ್ನೂ ಸ್ವಲ್ಪ ಬಿಸಿನೇ ಇದೆ. ಹಾಗಾಗಿ ಇಲ್ಲಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.